ಹಲೋ ಗೈಸ್, ಗೆದ್ದ ಮೇಲೆ Virat Kohli ವಿಡಿಯೋ ಕಾಲ್ ನೋಡ್ಬೋದು. ಈ ಒಂದು ವಿಡಿಯೋ ಇದೀಗ ಎಲ್ಲೆಡೆ ವೈರಲ್ ಆಗ್ತಿದೆ. ಬಟ್ ನಮಗೂ ಕೂಡ ಈ ಒಂದು ಸುದ್ದಿ ಬಂತು. ಇನ್ನು ಈ ಒಂದು ಪಂದ್ಯದಲ್ಲಿ RCB ಈಗ ಪಂಜಾಬ್ ಕಿಂಗ್ಸ್ ವಿರುದ್ಧ ಗೆದ್ದಿದೆ. ಬಟ್ Virat Kohli batting ಅಂತೂ ಅದ್ಭುತ ಅಂತ ಹೇಳ್ಬೋದು. ಬಟ್ ವಿರಾಟ್ ಕೊಹ್ಲಿ ಈಗ ಒಂದು ಕ್ಯಾಚ್ ಕೂಡ ಇಲ್ಲಿ ಕೊಟ್ಟಿದ್ರು. ಹೀಗಾಗಿ ಕ್ಯಾಚ್ ಡ್ರಾಪ್ ಮಾಡಿದ ಪಂಜಾಬ್ ಕಿಂಗ್ಸ್ ಕೂಡ ಇಲ್ಲಿ ಮ್ಯಾಚನ್ನು ಕೂಡ ಬಿಟ್ಟರು. ಹೀಗಾಗಿ ಪಂದ್ಯ ನಮ್ಮ RCB ತಂಡ ಗೆಲ್ತು. Virat Kohli 77 ರನ್ ಗಳಿಸಿ ಈಗ man of the match award ಕೂಡ ಪಡೆದುಕೊಂಡ್ರು. ಇನ್ನು IPL ಇದು ವಿಶ್ವ ದಾಖಲೆ ಅಂತ ಹೇಳ್ಬೋದು. ಇನ್ನು 17 ಬಾರಿ ವಿರಾಟ್ ಕೊಹ್ಲಿ ಅವರು man of the match award ಪಡೆದು ಧೋನಿ ಅವರ ದಾಖಲೆ ಇದೀಗ ಮುರಿದು ಹಾಕಿದ್ದಾರೆ. ಧೋನಿ ಕೂಡ 17 ಬಾರಿ player of the match award ಪಡೆದುಕೊಂಡ್ರು. But ಇದೀಗ ವಿರಾಟ್ ಕೊಹ್ಲಿ ಗೆದ್ದ ಮೇಲೆ ಏನು ಮಾಡಿರೋದು ನೋಡೋದಾದರೆ ವಿಡಿಯೋ ಕಾಲ್ ಮಾಡಿದ್ದಾರೆ. ಯಾರಿಗೆ ಅಂತ ಕೇಳಿದ್ರೆ ಇನ್ನು ತಮ್ಮ ಮಗಳಾದ vamika ಮತ್ತು anuska ಅವರಿಗೆ ಈಗ ವಿಡಿಯೋ ಕಾಲ್ ಮಾಡಿ ಮಾತಾಡಿದ್ದಾರೆ. ಈ ಒಂದು ವಿಡಿಯೋ ಇದೀಗ ಎಲ್ಲೆಡೆ ವೈರಲ್ ಆಗ್ತಿದೆ. ಬಟ್ ವಿರಾಟ್ ಏನಪ್ಪ ಅಂದರೆ ಇವತ್ತು ಖುಷಿಯಿಂದ ವಿಡಿಯೋ ಕಾಲ್ ಮಾಡಿದ್ದಾರೆ ಅಂತನ ಹೇಳ್ಬೋದು. ಹೀಗಾಗಿ Virat batting ಕೂಡ ಅದ್ಭುತವಾಗಿತ್ತು. ಇನ್ನು RCB ತನ್ನ ಹೊಸ ಅಧ್ಯಾಯವನ್ನು ಈಗ ಮೊದಲ ಗೆಲುವಿನೊಂದಿಗೆ ಮಾಡಿದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ನೀವು ವಿರಾಟ್ ಕೊಹ್ಲಿ ಅಭಿಮಾನಿಗಳಾಗಿದ್ದಲ್ಲಿ ಈ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. Thank you.